ಎಲ್ಲ ನನ್ನ ಹಣೆ ಬರಹ ಶ್ರುತಿ. ಆ ಟ್ರಾಫಿಕ್ ಪೊಲೀಸವ್ರಿಗೂ ಇವ್ರಿಗೂ ಆಗಾಗ ಜಗಳ ಆಗ್ತಾನೆ ಇರುತ್ತೆ. ಈಗ ಅವನಿಂದಾನೆ ಮತ್ತೆ ಇವ್ರಿಗೆ ಸಮಸ್ಯೆ ಆಗ್ತಿರೋದು. ಇವ್ರೇನ್ ಬೇಕು ಅಂತ ಅವ್ರ ಮೇಲೆ ಕಾರ್ ಹತ್ಸಕ್ ಹೋಗ್ಲಿಲ್ಲ. ನಿಜ ಹೇಳ್ಬೇಕಂದ್ರೆ ಇವ್ರು ಇವತ್ತು ಜೀವಂತವಾಗಿ ಬಂದಿರೋದೇ ದೊಡ್ಡ ವಿಷಯ.
ಏನ್ ಹೇಳ್ತಾ ಇದ್ದೀರಾ ಅತ್ಗೆ?
ಹೌದು ರವಿ, ಇವ್ರ ಕಾರ್ ಬ್ರೇಕ್ ಫೇಲ್ ಆಗಿತ್ತು. ಎದುರುಗಡೆ ಸ್ಕೂಲ್ ಮಕ್ಳು ಗಾಡಿ ಬರ್ತಿತ್ತು, ಅದನ್ನ ಅವಾಯ್ಡ್ ಮಾಡ್ಬೇಕಂತ ಇವರು ಗಾಡಿನ ತಿರುಗಿಸಿದ್ದಾರೆ. ಆಗ ವಿಧಿ ಇಲ್ದೆ ಪೊಲೀಸ್ ಗಾಡಿಗೆ ಗೊತ್ತಿದ್ ನಿಜನೇ. ಇವ್ರ ಮಾತ್ ಕೇಳ್ದೆ ಹೇಗಾಯ್ತು ಏನಾಯ್ತು ಅಂತ ವಿಚಾರಣೆ ಮಾಡ್ದೆ. ಇವ್ರ ಮೇಲಿದ್ದಿದ್ ಕೋಪಕ್ಕೆ ನಾ ಪೊಲೀಸ್ ಸ್ಟೇಷನ್ ಕರ್ಕೊಂಡೋದ್ರು.
ಯಾವಾಗ್ಲೂ ಏನೋ ಒಂದ್ ಆಗ್ತಾನೆ ಇರುತ್ತೆ, ಅದಕ್ಕೆಲ್ಲ ನಾನ್ ಕಾರಣನಾ? ಈ ರೌಡಿಗೆ ಈ ಗಲಾಟೆಗಳೇನು ಹೊಸ್ದಾ?
Aase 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 Aase.